ಎಸ್, ನಮ್ಮ ಜೊತೆಗೆ ಹಿರಿಯ ಕ್ರೈಮ್ ವರದಿಗಾರರಾಗಿರುವಂತಹ ಮೋಹನ್ ಬೋಳಂಗಡಿ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ದಿಗಂತ್ ಅವರ ಪ್ರಕರಣ ಸರ್, ಏಳು ದಿನ ಆಯ್ತು, ಇನ್ನೂ ಕೂಡ ಯಾವುದೇ ಕುರುಹು ಸಿಕ್ಕಿಲ್ಲ.
ಹಾ ಹ್ಮ್
ಒಂದು ರೀತಿಯ ನಿಗೂಢ ಒಂದು ನಿಗೂಢವಾದ ಪ್ರಕರಣವಾಗಿ ಬದಲಾಗ್ತಾ ಇದೆ ದಿಗಂತ್ ನಾಪತ್ತೆ ಪ್ರಕರಣ ಅಲ್ವಾ?
ಹೌದು. ಈಗ ದಿಗಂತ ನಾಕ ನಾಪತ್ತೆ ಪ್ರಕರಣದಲ್ಲಿ ಏನು ಆಗಿದೆ ಅಂತ ಹೇಳಿದ್ರೆ, ಆರ ಆರಂಭದಲ್ಲಿ ಸ್ಥಳೀಯರೆಲ್ಲ ಸೇರಿ ಅವರನ್ನು ಹುಡುಕುವ ಪ್ರಯತ್ನ ಮಾಡಿದ್ರು.
ಹ್ಮ್ ಹಾ ಹಾ
ಆ ಸಂದರ್ಭದಲ್ಲಿ ಸುಮಾರು ಎಂಟು ಗಂಟೆಯ ಹೊತ್ತಿಗೆ ಅವನು ಮನೆಗೆ ಯಾವಾಗ ಬರ್ಲಿಲ್ಲ ಅಂತ ಆಯ್ತು.
ಹ್ಮ್
ಹಾಗೆ ಮನೆಯವರು ಮತ್ತು ಅಕ್ಕಪಕ್ಕದವರೆಲ್ಲ ಸೇರಿ ಹುಡುಕ್ಲಿಕ್ಕೆ ಪ್ರಯತ್ನ, ಅವ್ರು ಯಾವ ರೂಟಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿತ್ತು.
ಹ್ಮ್
ಯಾಕಂದ್ರೆ ಅಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಏನೋ ಕುಂಟ ಭಜನೆಗೆ ಅಂತ ಅಲ್ಲಿ ಟ್ರೈನಿಂಗ್ ಆಗ್ತದೆ ಅಂತ ಅಲ್ಲಿಗೆ ಹೋಗ್ತಾನೆ ಅಂತ ಹೇಳಿ ಹೋಗಿದ್ದಾನೆ ಅಂತ ಹೇಳಿ
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ರೂಟಲ್ಲಿ ಹೋಗಿ ಹುಡ್ಕೊಂಡೆಲ್ಲ ಬಂದಿದ್ದಾರೆ. ಅದರ ನಂತರ ಸಿಗ್ಲಿಲ್ಲ ಅಂತ ಆಗುವಾಗ ತುಂಬಾ ಮಂದಿಗೆ ವಿಚಾರ ಗೊತ್ತಾಯ್ತು, ಜನ ಸೇರಿದ್ರು.
ಹ್ಮ್ ಹ್ಮ್
ಜನ ಸೇರಿ ರಾತ್ರಿ ಪುನಃ ಹುಡುಕಿದ್ರು ತುಂಬಾ ಹೊತ್ತು.
ಹ್ಮ್ ಹ್ಮ್ ಹ್ಮ್
ಆ ಎರಡನೇ ಹುಡುಕಾಟದ ಸಂದರ್ಭದಲ್ಲಿ ಒಂದು ಮೊಬೈಲ್ ಮತ್ತು ಚಪ್ಪಲ್ ಸಿಕ್ಕಿತ್ತು.
ಹ್ಮ್ ಹ್ಮ್
ನಿಮ್ಗೆ ಚಪ್ಪಲಲ್ಲಿ ಯಾವಾಗ ರಕ್ತದ ಕಲೆಗಳು ಕಂಡು ಬಂತು ಆಗ ಜನರಿಗೆ
ಹ್ಮ್ ಹ್ಮ್ ಹ್ಮ್
ಸಂಶಯ ಸೃಷ್ಟಿ ಆಯ್ತು, ಈ ಹುಡುಗರನ್ನು ಏನೋ ಮಾಡಿದ್ದಾರೆ ಎನ್ನುವ ಇದಕ್ಕಾಗಿ.
ಹೌದು ಹೌದು.
ಆಗ ಆ ಪ್ರದೇಶ ಏನಿದೆ ನೋಡಿ, ಅವನು ಮಿಸ್ಸಿಂಗ್ ಆದಂತಹ ಸ್ಥಳ ಮತ್ತೆ ಅವನ ಮನೆ ಇರುವಂತಹ ಅಮ್ಮೆಮಾರು ಕೆರೆಬರಿ ಅಂತ ಏನೋ ಹೇಳ್ತಾರೆ, ಆ ಏರಿಯಾದಲ್ಲೆಲ್ಲ ಒಂದು ರೀತಿಯಲ್ಲಿ ಸಂಜೆ ಆಗುವಾಗ ಒಂದು ವಿಲಕ್ಷಣವಾದ ಒಂದು ಪರಿಸ್ಥಿತಿ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ಗಾಂಜಾ ಹಾವಳಿ ಜಾಸ್ತಿ ಇದೆ, ಅಲ್ಲಿ ಕೆಲವೊಂದು ಕ್ರಿಮಿನಲ್ ಚಟುವಟಿಕೆಗಳು ನಡೀತಿದೆ, ಎಲ್ಲ ಸ್ಥಳೀಯವಾಗಿ ಎಲ್ರಿಗೆ ಗೊತ್ತಿರುವಂತಹ ಸತ್ಯಗಳೇ, ಅದರಲ್ಲಿ ಏನೋ ಮುಚ್ಚುಮರೆ ಇಲ್ಲ.
ಹ್ಮ್ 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 ಹ್ಮ್
ಆದ್ರಿಂದಾಗಿ ಅದು ಮತ್ತೊಂದು ಮಜಲನ್ನ ತಲುಪಿತು, ಇದು ಗಾಂಜಾ ಗ್ಯಾಂಗಿನವರು ಏನಾದ್ರು ಮಾಡಿರ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸರಿಯಾಗಿ ಆಚೆ ದೇವಸ್ಥಾನದ ಸಿಸಿ ಕ್ಯಾಮರಾದಲ್ಲಿ ಒಂದು ಕ್ವಾಲಿಸ್ ಕಾರು ಬಂದು ಹೋದದ್ದು ದಾಖಲಾಗಿತ್ತು.
ಹೌದು ಹೌದು.
ಆ ಕಾರು ಐಡೆಂಟಿಫೈ ಆಗಿಲ್ಲ.
ಹೌದು.
ಕ್ವಾಲಿಸ್ ಕಾರ್ ಅಂದ್ರೆ, ಆದ್ರೆ ಆ ಕಾರನ್ನ ಸೂಕ್ಷ್ಮವಾಗಿ ಸಿಸಿಟಿವಿ ಫುಟೇಜ್ ಅನ್ನು ಗಮನಿಸಿದಾಗ ಅದರಲ್ಲಿ ಬರುವಾಗಲೂ ಮೂರು ಮಂದಿ ಇದ್ರು, ಹೋಗುವಾಗಲೂ ಮೂರು ಮಂದಿ ಇದ್ರು.
ಹ್ಮ್
ಆ ಕಾರು ಅಲ್ಲಿಗೆ ಯಾಕೆ ಬಂದು ತಿರುಗಿ ಹೋಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕಾರಿನ ನಂಬರ್ ಪ್ಲೇಟ್ ಸರಿಯಾಗಿ ಐಡೆಂಟಿಫೈ ಆಗಲಿಲ್ಲ.
ಹೌದು.
ಪೊಲೀಸರು ಅದನ್ನೀಗ ಟ್ರೇಸ್ ಔಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಆತನ ಒಂದು ಮೊಬೈಲು, ಮೊಬೈಲ್ ಏನು ಸ್ವಿಚ್ ಆಫ್ ಆಗಿರ್ಲಿಲ್ಲ, ಅವನಲ್ಲಿ ಇತ್ತು.
ಹ್ಮ್ ಹೌದು.
ಆಯ್ತಾ, ಅದರಲ್ಲಿ ಅವನು ಒಂದು ಮೆಸೇಜ್ ಮಾಡಿದ್ದಾನೆ ಅಂತ ಹೇಳಿ ಒಂದು ಮಾಹಿತಿಗಳಿತ್ತು. ಮತ್ತೆ ಮೆಸೇಜ್ ಒಂದು ಪಂಜಾಬಿ ಮೂಲದ ಹೆಣ್ಮಗಳಿಗೆ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಮತ್ತೆ ಆ ಹೆಣ್ಮಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಪೊಲೀಸರು.
ಹ್ಮ್
ಮತ್ತೆ ಆ ಹೆಣ್ಮಗಳು ಹೇಳಿದ್ರೆ ನಂಗೆ ಮೆಸೇಜ್ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವನ ಸ್ಕೂಲ್ ಮೇಟ್ಸ್ ಬೇರೆ ಬೇರೆ ಫ್ರೆಂಡ್ಸ್ಗಳನ್ನು ಪೊಲೀಸರು ಎನ್ಕ್ವೈರಿ ಮಾಡಿದ್ದಾರೆ.
ಹ್ಮ್
ಆದ್ರೆ ಯಾವುದೇ ಕ್ಲೂ ಸಿಗ್ಲಿಲ್ಲ.
ಹ್ಮ್ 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 ಹ್ಮ್
ಮನೆ ಮಂದಿ ಸಹ ಅವರಿಗೆ ಎಷ್ಟು ಗೊತ್ತಿದೆ ಅಷ್ಟು ಪೊಲೀಸರೊತ್ತಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಕೊಟ್ಟಿದ್ದಾರೆ. ಹೌದು ಹೌದು.
ಆ ಅದಕ್ಕಿಂತ ಬೇರೆ ಮಾಹಿತಿಗಳು ಅವ್ರ ಹತ್ರವೂ ಸಹ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟೆಲ್ಲ ದಿವಸ ಕಳೆದ ಮೇಲೆ, ಅಂದ್ರೆ ಇಪ್ಪತ್ತೈದನೇ ತಾರೀಕಿನಿಂದ ಸಂಜೆ ಅವನು ಮಿಸ್ಸಿಂಗ್ ಆಗಿರೋದು, ಇವತ್ತು ಮೂರನೇ ತಾರೀಕು.
ಹ್ಮ್ ಹ್ಮ್
ಇಷ್ಟು ದಿನಗಳಲ್ಲಿ ಒಂದು ಯಾವುದೇ ಕ್ಲೂ ಸಿಗ್ಲಿಲ್ಲ ನೋಡಿ.
ಹೌದು ಹೌದು.
ಆ ಪೊಲೀಸರು ಈಗ ಏನಾಗಿದೆ ಅಂತ ಹೇಳಿದ್ರೆ, ಮೊದಲಾದ್ರು ಮ್ಯಾನುವಲ್ ತನಿಖೆ ಮಾಡ್ತಾ ಇದ್ದದ್ದು.
ಹ್ಮ್
ಯಾವಾಗ ಈ ಮೊಬೈಲು, ಇಂಟರ್ನೆಟ್ ಇಂಥದ್ದೆಲ್ಲ ಅತ್ಯಾಧುನಿಕ ವ್ಯವಸ್ಥೆಗಳು ಬಂತ, ಸಿ ಸಿ ಕ್ಯಾಮರಾ ಈ ರೀತಿಯ ವ್ಯವಸ್ಥೆಗಳು ಬಂತ, ಪೊಲೀಸರು ಆ ಮ್ಯಾನ್ಯುವಲ್ ಇನ್ವೆಸ್ಟಿಗೇಷನ್ ಏನಿದೆ ಅದನ್ನೇ ಕೈ ಬಿಟ್ರು.
ಹೌದು. ಹ್ಮ್ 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 ಹ್ಮ್
ಈಗ ಎಲ್ಲ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಥ್ರೂ ಹೋಗ್ತಾ ಇದ್ದಾರೆ.
ಹೌದು
ಎಲ್ಲೂ ಅಲ್ಲಿ ಮಾಹಿತಿಗಳು ಸುಳಿವುಗಳು ಸಿಗ್ತಾ ಇಲ್ಲ.
ಹೌದು ಹೌದು.
ಈಗ ಆಲ್ರೆಡಿ ನಾಲ್ಕು ತಂಡಗಳು, ಪೊಲೀಸರ ತಂಡಗಳು ಇದೇ ಬಗ್ಗೆ ಕಾರ್ಯಾಚರಣೆ ಮಾಡ್ತಾ ಇದೆ. ಯಾಕಂದ್ರೆ ಒಂದು ಮನೆಯ ಮಗು ಮಿಸ್ಸಿಂಗ್ ಆಗಿದ್ದಾನೆ ಅಂತ ಆದ ಕೂಡಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ, ಕೇಸ್ ರಿಜಿಸ್ಟರ್ ಆಗಿದೆ, ಅವನನ್ನು ಪತ್ತೆ ಹಚ್ಚುವಂತಹ ಜವಾಬ್ದಾರಿ ಇಲಾಖೆಗೆ ಇರುವುದು.
ಹೌದು ಹೌದು ಹೌದು.
ಅದರಿಂದ ಪೊಲೀಸರು ಆ ಮಟ್ಟಿನಲ್ಲಿ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ನಾಲ್ಕು ಸಬ್ ಇನ್ಸ್ಪೆಕ್ಟರ್ಗಳು ನಾಲ್ಕು ನಾಲ್ಕು ತಂಡ ಮಾಡಿಕೊಂಡು ಎಲ್ಲ ರೀತಿಯ ಆಸ್ಪೆಕ್ಟ್ಗಳನ್ನು ಉಪಯೋಗಿಸ್ಕೊಂಡು ಅದನ್ನು ತನಿಖೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಅವರಿಗೂ ಆಶಾಭಾವನೆ ಇದೆ, ಇವತ್ತೆಲ್ಲ ನಾಳೆ ಯಾವ್ದಾದ್ರು ಒಂದು ಕ್ಲೂ ಸಿಗ್ಬೋದು ಅಂತಲ್ಲ. ಅಲ್ಲಿ ಇಲ್ಲಿಯವರೆಗೆ ಕ್ಲೂ ಎಲ್ಲಿಂದ ಸಿಗಬೇಕು?
ಹೌದು.
ಸ್ಥಳೀಯವಾಗಿ ಯಾವ್ದಾದ್ರು ಒಂದು ಮಾಹಿತಿಗಳು ಸಿಗಬೇಕು.
ಹೌದು.
ಆ ಈಗ ಅವನ ಮೊಬೈಲ್ ಆರಂಭದಲ್ಲಿ ಎರಡು ದಿವಸ ಪೊಲೀಸರಿಗೆ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಲಾಕ್ ಆಗಿತ್ತದು.
ಹ್ಮ್ ಹ್ಮ್ ಹ್ಮ್
ಅದ ನಂತರ ಅದನ್ನು ಎಫ್ ಎಸ್ ಎಲ್ ಕಳಿಸಿದ್ದಾರೆ, ಅಲ್ಲಿ ಓಪನ್ ಆಗಿದೆ ಅಂತ ಮಾಹಿತಿಗಳು ಬಂತು. ಅದ ನಂತರ ಆ ಹುಡುಗಿಯ ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು.
ಹ್ಮ್
ಅವಳು ಹೇಳಿದಾರೆ, ನಂಗೆ ಒಂದು ಮೆಸೇಜ್ ಮಾಡಿದ್ದಾನೆ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಮತ್ತೊಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ವಾಟ್ಸಪ್ ಮೆಸೇಜ್ ಮಾಡಿದ ಕೂಡಲೇ ಆ ಮೆಸೇಜ್ಗಳನ್ನ ರಿಟ್ರೀವ್ ಮಾಡ್ಲಿಕ್ಕೆ ಬ್ಯಾಂಗ್ಳೂರ್ ಎಫ್ ಎಸ್ ಎಲ್ ಅಲ್ಲಿ ಸಾಧ್ಯ ಆಗ್ತಾ ಇಲ್ಲ, ಅದು ಹೈದರಾಬಾದ್ ಎಫ್ ಎಸ್ ಎಲ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಒಂದು ತಂಡ ಆ ನಿಟ್ಟಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ, ಅದರ ಮಾಹಿತಿಗಳನ್ನ ಸಂಗ್ರಹಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸ್ಥಳೀಯವಾಗಿ ಎಷ್ಟು ಮಂದಿ ಪೊಲೀಸರ ಲಿಸ್ಟ್ ಅಲ್ಲಿ ಇರುವವರು ಇದ್ದಾರೆ ನೋಡಿ, ಅವರಿಗೆ ಸಾಧಾರಣವಾಗಿ ಸ್ಥಳೀಯವಾಗಿ ಏನೆಲ್ಲ ಮಾಹಿತಿಗಳು ಇರ್ತದೆ ಎಲ್ಲ ಗೊತ್ತಿರ್ತದೆ.
ಹೌದು.
ಅಂತವರನ್ನು ಸಾಧಾರಣ ಮಂದಿಯನ್ನು ಪೊಲೀಸರು ಎನ್ಕ್ವೈರಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಹುಡುಗನ ವಿಚಾರದಲ್ಲಿ ಯಾರಿಗೂ ಅಂತ ಅಂತ ಒಂದು ಮಾಹಿತಿಗಳು ಇಲ್ಲ.
ಹ್ಮ್ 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 ಹ್ಮ್
ಮತ್ತೆ ಈ ಹುಡುಗನ ಬಿಹೇವಿಯರ್ ಸಹ ಅಷ್ಟೇ, ಯಾರೊಂದಿಗೆ ಹೆಚ್ಚು ಬೆರೆಯುವಂತ ಬಿಹೇವಿಯರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ತಾನಾಯ್ತು, ತನ್ನ ಮನೆ ಆಯ್ತು, ಕಾಲೇಜಿಗೆ ಹೋಗ್ತಾ ಇದ್ದ ಕಪಿತಾನ್ಯದಲ್ಲಿ second year P U C student, science section ಅಲ್ಲಿ ಮನೆಗೆ ಬರ್ತಾ ಇದ್ದ, ಇಷ್ಟೇ.
ಹ್ಮ್ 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 ಹೌದು ಹೌದು
ಬಿಟ್ರೆ ಮತ್ತೆ ಎಲ್ಲ ಅವತ್ತು ಇಪ್ಪತ್ತೈದು ತಾರೀಕು ಬೆಳಿಗ್ಗೆ ಶಾಲೆ ಕಾಲೇಜಿಗೆ ಹೋಗಿದ್ದಾನೆ, ಹಾಲ್ ಟಿಕೆಟ್ ತಂದಿದ್ದಾನೆ,
ಹೌದು, ಖಂಡಿತ.
ಎಲ್ಲ ಆಗಿದೆ. ಅದರಿಂದಾಗಿ ಅವನು ಪೊಲೀಸರ ಈವರೆಗಿನ ತನಿಖೆಯ ಪ್ರಕಾರ ಏನಂತ ಹೇಳಿ ಅವನನ್ನು ಯಾರು ಕಿಡ್ನಾಪ್ ಮಾಡ್ಲಿಲ್ಲ ಅಂತ ಹೇಳಿ ಪೊಲೀಸರ ಒಂದು ಮನಸ್ಸಲ್ಲಿ ಇದೆ.
ಹಾ ಹ್ಮ್ ಹೌದು ಹೌದು ಹಾ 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 ಹಾ
ಅವನೇ ಪರೀಕ್ಷಾ ಭಯದಿಂದ ಇಲ್ಲಿಗೆ ಹೋಗಿರಬಹುದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ಆದ್ರೆ ಮನೆಯಿಂದ ಅವನು ಹೊರಟದ್ದು ಸಂಜೆ ಆರು ಗಂಟೆಯ ಹೊತ್ತಿಗೆ ಆಗಿರೋದ್ರಿಂದ
ಹೌದು
ಅವ ಆ ನಂತರ ಇಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ನೀವು ಹೇಗೂ ಹೋಗ್ಬೋದು, ಯಾಕಂದ್ರೆ ರಸ್ತೆ ಬದಿಯಲ್ಲಿ ಮನೆ ಇದ್ದದ್ದು, ಮನೆಯಿಂದ ಸೀದಾ ಪೇಟೆಗೆ ಬಂದ್ರೆ ಯಾವ ಬಸ್ಸಲ್ಲಿ ಹತ್ಕೊಂಡು ಹೋಗ್ಬೋದು, ಇಲ್ಲ ಇಲ್ಲಿಗೆ ಬೇಕಾದ್ರೆ ಹೋಗ್ಬೋದು, ಹೋಗು ಹೋಗುವವರಿಗಾದ್ರೆ.
ಪ್ರಶ್ನೆ ಹೌದು ಹೌದು
ಇದು ಆ ರೀತಿ ಅಲ್ಲಲ್ಲ, ಅವನು ಹೋಗಿರೋದು ರೈಲ್ವೆ ಪಟ್ಟೆ ಹಳಿ ಇರುವಂತ ಪ್ರದೇಶದಲ್ಲಿ, ನಿರ್ಜನ ಪ್ರದೇಶದಲ್ಲಿ ಹೋಗಿರೋದು.
ಹೌದು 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 ಹೌದು
ಆದ್ರಿಂದಾಗಿ ಕೆಲವೊಂದು ಸಂಶಯಗಳು ಹುಟ್ಟುಹಾಕಿರುವಂತದ್ದು.
ಖಂಡಿತ ಖಂಡಿತ ಹೌದು.
ಮತ್ತೆ ಅಲ್ಲಿಗ ಮೊನ್ನೆ
ಮತ್ತೆ ಪರೀಕ್ಷಾ ಭಯ ಅಂತ ಹೇಳಕ್ ಆಗೋದಿಲ್ಲ ಅಂತ ಅಂದ್ರೆ, ಯಾಕೆಂದ್ರೆ ಅವರ ತಾಯಿ,
ಪರೀಕ್ಷಾ ಭಯ ಅಂತ ಹೇಳಲಿಕ್ಕೆ ಬರ ಬರಲ್ಲ, ಯಾಕಂದ್ರೆ ಸ್ವಲ್ಪ
ಹೌದು, ತಾಯಿ ಕೂಡ ಹೇಳ್ತಾ ಇದ್ರೆ ಅವನು ಒಳ್ಳೆ ಕಲಿತಾ ಇದ್ದ, ಒಳ್ಳೆ ಮಾರ್ಕ್ ತೆಗಿತಾ ಇದ್ದ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ಒಳ್ಳೆ ಭಾಷೆ ತೆಗೆದ, ಅದರಿಂದ ನನಗೆ ಪರೀಕ್ಷಾ ಭಯ ಇದೆ ಅಂತ ಹೇಳಿ ಅನಿಸ್ ಅನಿಸ್ತಾ ಇಲ್ಲ.
ಹೌದು
ಆ ಅದಕ್ಕಾಗಿ ಅವನು ಮಿಸ್ಸಿಂಗ್ ಆಗ್ಲಿಕ್ಕೆ ಚಾನ್ಸ್ ಇಲ್ಲ.
ಹಾ
ಮತ್ತೆ ಮನೆಯವರು ಸೇರಿ ಅವನನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ಒತ್ತಡ ಏನು ಆಗ್ತಾ ಇರ್ಲಿಲ್ಲ ಅಂತೆ.
ಹಾ ಹೌದು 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 ಹೌದು
ಆ ಮತ್ತೆ ಅವನಿಗೆ ಬೇರೆ ಇದು ಸ್ನೇಹಿತರ ವರ್ಗವು ಸ್ವಲ್ಪ ಕಡಿಮೆ ಇರೋದು.
ಹೌದು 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 ಹೌದು
ಆ ಆದ್ರಿಂದಾಗಿ ಅಂತ ಒತ್ತಡಗಳು ಇರ್ಲಿಲ್ಲ ಅವನಿಗೆ.
ಹ್ಮ್ ಹೌದು ಹೌದು
ಆದ್ರೂ ಯಾಕೆ ಅವನು ಮಿಸ್ಸಿಂಗ್ ಆದ, ಅವನನ್ನ ಏನಾದ್ರು ಕಿಡ್ನಾಪ್ ಮಾಡಿದಾರ, ಇದೆಲ್ಲ ಅಂಶಗಳು ಬರ್ತಾ ಇದೆ.
ಹ್ಮ್ ಹ್ಮ್
ಆದ್ರೆ ಇವತ್ತಿನವರೆಗೂ, ಈ ಕ್ಷಣದವರೆಗೂ, ಆ ನಾನು ಈಗ ಒಂದು ಒಂದೆರಡು ಗಂಟೆ ಮೊದಲು ಮಾತಾಡಿದೆ
ಹ್ಮ್ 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 ಹ್ಮ್
ಸಂಬಂಧಪಟ್ಟವರ ಮಾತಾಡಿದಾಗಲೂ, ಈ ಕ್ಷಣದವರೆಗೂ ಯಾವುದೇ ಮಾಹಿತಿಗಳು ಹೊರ ಬರ್ತಾ ಇರಲಿಲ್ಲ.
ಹ್ಮ್ ಹಾ ಹಾ ಸರ್, ಹಾಗೆ ಆಗುತ್ತಾ ಈ ಕೇಸ್ಗಳಲ್ಲಿ? ಯಾಕೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಪೊಲೀಸರು ಅಂತ ಹೇಳಿದ್ರೆ ಅಷ್ಟು ನಿಪುಣರಾಗಿದ್ದಾರೆ, ಯಾವುದೇ ಕೇಸ್ ಆಗಿರ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ಕಂಡು ಹುಡುಕ್ತಾರೆ ಅನ್ನುವಂತ ಎಲ್ಲ ಹೆಗ್ಗಳಿಕೆ ಇದೆ.
ಹ್ಮ್
ಒಂದು ಏಳು ದಿನ ಆದ್ರೂ ಕೂಡ ಯಾವುದೇ ಒಂದು ಸುಳಿವು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ರೀತಿ ಅನುಮಾನ ಇಲ್ಲಿ ಕಾಡ್ತಾ ಇದೆ ಅಂತ.
ಹ್ಮ್ ಇಲ್ಲ ನೋಡಿ, ಒಂದ ಸ್ವಯಂ ನಾಪತ್ತೆಯಾದ್ರೆ
ಹ್ಮ್ ಹ್ಮ್
ಸ್ವಯಂ ನಾಪತ್ತೆ ಆದ್ರೆ ಬರೀ ದೊಡ್ಡ ಸಮಸ್ಯೆ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಅವನು ಬೇರೆ ಯಾವುದೋ ಒಂದು ಊರಿಗೆ ಹೋಗಿ ಅಲ್ಲಿ ಯಾವುದೋ ಒಂದು ಹೋಟ್ಲಲ್ಲ ಗೀಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಆ ಅವನನ್ನು ಅವನ ಊರಿನವ ಯಾರಾದ್ರೂ ಪರಿಚಯ ಇದ್ದು
ಹ್ಮ್ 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 ಹೌದು.
ಅವನು ಐಡೆಂಟಿಫೈ ಮಾಡಬೇಕು. ಆ ಇಲ್ಲ ಇದ್ರೆ ಅವನು ಐಡೆಂಟಿಫೈ ಆಗೋದಿಲ್ಲ.
ಹೌದು ಹೌದು ಹೌದು.
ಆ ಅವನು ಇನ್ನೊಬ್ಬರೊಟ್ಟಿಗೆ ಪರಸ್ಪರ ಮಾತಾಡ, ನನ್ನ ಊರು ಇಂಥದ್ದು ಈ ರೀತಿಯಾಗಿ ಮಾತುಕತೆಯಾಗಿ ಏನಾದ್ರು ಮಾಹಿತಿಗಳು ಬರ್ಬೇಕಷ್ಟೇ.
ಕರೆಕ್ಟ್, ಹೌದು.
ಕೆಲವೊಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ ನೋಡ್ಬೋದು, ಕೆಲವರು ಹೋದವರು ಹತ್ತು ವರ್ಷ ಇಪ್ಪತ್ತು ವರ್ಷದ ನಂತರ ಸಿಕ್ಕಿ ಬೀಳುವುದು ಅಂತ ಹೇಳಿ.
ಹ್ಮ್ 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 ಹ್ಮ್
ಅದೇನು ಪೊಲೀಸರ ಪ್ರಯತ್ನದಿಂದ ಏನು ಸಿಕ್ಕಿ ಬೀಳುವುದಲ್ಲ.
ಹೌದು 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 ಹೌದು
ಆ ಅವರ ಗ್ರಾಚಾರ ಕೆಟ್ಟಿರ್ತದೆ, ಆ ಕಾರಣಕ್ಕಾಗಿ ಅವ್ರು ಸಿಕ್ಕಿ ಬೀಳ್ತಾರೆ.
ಹೌದು ಹೌದು ಹೌದು.
ಆ ಈಗ ನಮ್ಮ ವಾಮಂಜೂರು ಮರ್ಡರ್ ಕೇಸಲ್ಲಿ ಅದರ ಅಕ್ಯೂಸ್ಡ್ ಪ್ರವೀಣ್
ಹಾ ಹ್ಮ್
ಮಂಗಳೂರಿಂದ ಮಿಸ್ಸಿಂಗ್ ಆದವನು ಮತ್ತೆ ಸಿಕ್ಕಿದ ನಾಲ್ಕು ವರ್ಷದ ನಂತರ.
ಹ್ಮ್ ಹೌದು ಹೌದು ಹೌದು
ಆ ನಾಲ್ಕು ವರ್ಷದ ನಂತರ ಸಿಕ್ಲಿಕ್ಕೆ ಕಾರಣ ಮತ್ತೆ ಇನ್ನೊಂದು ನ್ಯೂಸ್ ಪೇಪರ್ ಅಲ್ಲಿ ಬಂದ ಅಡ್ವರ್ಟೈಸ್ಮೆಂಟ್.
ಹೌದು ಹೌದು ಹೌದು
ಆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಒಂದು ಫೋಟೋ ನೋಡಿ ಒಬ್ಬ ಐಡೆಂಟಿಫೈ ಮಾಡಿ ಯಾವ ಪೊಲೀಸರಿಗೆ ಮಾಹಿತಿ ಕೊಟ್ಟದ್ದು.
ಹೌದು ಹೌದು ಹೌದು.
ಇಲ್ಲ ನಾಲ್ಕು ವರ್ಷ ಅವನು ಅವನ ಮನೆಯವರೊಟ್ಟಿಗೆ ಆಗಲಿ ಅವನ ಸಂಬಂಧಿಕರೊಟ್ಟಿಗೆ ಯಾರ ಹತ್ರದಿಂದ ಸಂಪರ್ಕ ಇರಲಿಲ್ಲ.
ಕರೆಕ್ಟ್, ಹೌದು.
ಅವನೊಂದು ಕಡೆಯಲ್ಲಿ ಮದುವೆ ಆಗಿದ್ದಾನೆ, ಒಂದು ಮಗು ಆಗಿದೆ ಸಂಸಾರಕ್ಕೆ, ಅವನು ನೆಮ್ಮದಿಯಲ್ಲೇ ಇದ್ದ.
ಹ್ಮ್ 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 ಹೌದು.
ಆದ್ರೆ ಪೊಲೀಸರ ದಾಖಲೆಯಲ್ಲಿ ಅವ ನಾಪತ್ತೆ
ಹೌದು ಹೌದು.
ಅಲ್ವಾ?
ಸ- ಈ- ಈಗ
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಿಸ್ಸಿಂಗ್ ಆದವನು ಅಶ್ರಫ್ ಕಬಗದ ಹತ್ರದವನು, ಇವತ್ತಿನವರೆಗೂ ಸಿಗ್ಲಿಲ್ಲ
ಹ್ಮ್ ಹಾ ಹಾ ಹೌದು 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 ಹೌದು.
ಅಲ್ವಾ? ಎಷ್ಟು ಇಪ್ಪತ್ತೈದು ವರ್ಷ ಆಯ್ತು.
ಇವತ್ತ ಈ ಈ ಬಾಲಕನ ವಿಚಾರದಲ್ಲಿ ಏನ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಪಿ ಯು ಸಿ ಹುಡುಗ ಅಷ್ಟೇನು ತಲೆ ಓಡಿಸ್ಲಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ಒಂದು ರೀತಿ ಅಷ್ಟು.
ಅಲ್ಲ, ಈಗಿನ ಜನರೇಷನ್ ಮಕ್ಕಳಿದಾರಲ್ಲ, ಹೈಬ್ರಿಡ್ ಅದು.
ಹ್ಮ್ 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 ಹ್ಮ್
ನಿಮಗೆ ನಾವು ಹಳೆಯ ಜನರೇಷನ್ ಮಕ್ಕಳನ್ನು ಕಂಪೇರ್ ಮಾಡ್ಕೊಂಡು ಈಗಿನ ಜನರೇಷನ್ ಮಕ್ಕಳನ್ನು ಇದು ಮಾಡ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಎಲ್ಲ ಮಕ್ಕಳ ಕೈಯಲ್ಲಿ ಮೊಬೈಲ್ ಬಂದಿದೆ, ಆಂಡ್ರಾಯ್ಡ್ ಸೆಟ್ ಸೆಟ್ ಬಂದಿದೆ,
ಹೌದು. ಹೌದು.
ಯೂಟ್ಯೂಬ್ ನೋಡ್ತಾರೆ, ಗೂಗಲ್ ನೋಡ್ತಾರೆ, ಎಲ್ಲವನ್ನೂ ನೋಡ್ತಾರೆ
ಹ್ಮ್ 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 ಹೌದು
ಅಲ್ವಾ? ಆದ್ರಿಂದಾಗಿ ಅವರಿಗೆ ಅವರ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಅವರ ತಲೆ ಓಡದೇ ಇರ್ಬೋದು.
ಹೌದು ಹೌದು.
ಆದ್ರೆ ಬಾಕಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಚೆನ್ನಾಗಿಯೇ ಓಡ್ತದೆ.
ಖಂಡಿತ, ಹೌದು ಹೌದು.
ಆ ಆದ್ರಿಂದಾಗಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ
ಹ್ಮ್ ಹ್ಮ್
ಸಂಪರ್ಕಗಳು ಬೆಳಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ.
ಹೌದು ಹೌದು ಹೌದು.
ಆ, ಮತ್ತೆ ಭಯದ ವಾತಾವರಣ ಒಂದು ಸೃಷ್ಟಿಯಾದ್ರೆ ಮಾತ್ರ ಅವರು ಮತ್ತೊಬ್ಬರ ಹತ್ರ ಸಹಾಯ ಕೇಳಲಿಕ್ಕೆ ಆಗ್ತದೆ ಹೊರತು.
ಹೌದು.
ಮತ್ತೆ ಈ ಸಮಸ್ಯೆ ಏನಂತ ಹೇಳಿದ್ರೆ, ಇಂತಹ ಘಟನೆಗಳಿಗೆ ಸಿಗುವಂತ ಪ್ರಚಾರ ಅದು ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಹೌದು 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 ಹೌದು.
ನಮಗೆ ಆ ಹುಡುಗನ ಫೋಟೋವನ್ನು ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಪಬ್ಲಿಷ್ ಮಾಡಿದ್ರೆ ಆ ಎಲ್ಲಾದ್ರೂ ಯಾರಾದ್ರೂ ಐಡೆಂಟಿಫೈ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹಾ ಕರೆಕ್ಟ್. ಹೌದು ಹೌದು.
ಆದ್ರೆ ಅಪ್ರಾಪ್ತ ಬಾಲಕನ ಫೋಟೋ ಪಬ್ಲಿಷ್ ಮಾಡುವುದು
ಹೌದು, ಕಾನೂನಿನ ಪ್ರಕಾರ
ಕಾನೂನಿನ ಪ್ರಕಾರ ಸರಿಯಲ್ಲ.
ಹೌದು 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 ಹೌದು
ಆ ಇದು ಸಮಸ್ಯೆ.
ಹೌದು
ಆ
ಹೌದು ಹೌದು ಹೌದು.
ಅದನ್ನು ನೀವು ಗಮನಿಸಿದ್ರೆ ಹೇಗೆ ಅಂತ ಐಡೆಂಟಿಫೈ ಮಾಡ್ತೀರಿ ಹುಡುಗನನ್ನ?
ಹೌದು
ಅಲ್ವಾ?
ಹೌದು ಹೌದು.
ನಿಮ್ಮ ಗಮನಕ್ಕೆ ಬಂದಿರ್ಬೋದು, ಯಾವುದೋ ಒಂದು ವೃದ್ಧಾಶ್ರಮದ ಬಗ್ಗೆ ಒಂದು ಯೂಟ್ಯೂಬ್ ಅಲ್ಲಿ ಒಂದು ಸ್ಟೋರಿ ಬಂತು.
ಹಾ ಹಾ
ಆ ಸ್ಟೋರಿಯನ್ನು ಯಾರೋ ನೋಡಿ ಒಂದು ವೃದ್ಧೆಯನ್ನು ಐಡೆಂಟಿಫೈ ಮಾಡಿದ್ರು, ಇವರು ನಮ್ಮ ಊರಿನವರು ಒಂದು ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಾವು ಹೋದವರಲ್ವ ಅಂತ.
ಹೌದು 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 ಹೌದು.
ಮತ್ತೆ ಆ ಸ್ಟೋರಿಯನ್ನು ಬೆನ್ನು ಹತ್ತಿಕೊಂಡು ಮತ್ತೆ ಆ ವೃದ್ಧಾಶ್ರಮವನ್ನು ಆಚರಿಸಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಆ ಅವರನ್ನು ಕರ್ಕೊಂಡು ಬಂದಂತ ಒಂದು ಸ್ಟೋರಿ ಬಂತು.
ಓಕೆ ಓಕೆ ಹಾ
ಹಾಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಹಾಳಿದೆಯಾ ಅಷ್ಟು ಸಹಕಾರವೂ ಇದೆ.
ಹೌದು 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 ಹೌದು
ಇದೆಲ್ಲ ಆಗಿದೆ. ಈ ವಿಚಾರದಲ್ಲೂ ಅಷ್ಟೇ ಪೊಲೀಸರಂತೂ ಗರಿಷ್ಠವಾದಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
ಹೌದು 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 ಹೌದು
ಯಾಕಂದ್ರೆ ಅನಿವಾರ್ಯ, ಮಾಡ್ಲೇಬೇಕು, ಅದು ಪೊಲೀಸರ ಕರ್ತವ್ಯ.
ಹೌದು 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 ಹೌದು.
ಈಗ ಒಬ್ಬ ಬಾಲಕ ಇಲ್ಲ ಅಂತ ಆದ ಕೂಡಲೇ ಅದು ಎಲ್ಲಿ ಹೋದಂತಾಗ್ಬೇಕಲ್ಲ
ಹಾ ಹೌದು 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 ಕರೆಕ್ಟ್.
ಅಲ್ವಾ? ಮನೆ ಮಂದಿ ಅದನ್ನು ಮುಚ್ಚಿಟ್ಟುಕೊಳ್ಳುವಂತ ಪ್ರಶ್ನೆ ಏನಿಲ್ಲಲ್ಲ.
ಹೌದು ಹೌದು ಹೌದು
ಆ ಮನೆಯವರು ದಿನ ಅದನ್ನು ಅವನ ಬಗ್ಗೆ ಏನು ಮಾಹಿತಿ ಬರ್ತದೆ ಅಂತ ಕಾಯುದೆ ಅಲ್ವಾ?
ಹೌದು ಹೌದು
ಅವರು ಸಹ ಒಂದೆರಡು ಈ ಜ್ಯೋತಿಷರ ಹತ್ರ ಎಲ್ಲ ಹೋದ್ರಂತೆ.
ಹೌದು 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 ಹೌದು
ಆ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರ ಬಂತಂತೆ.
ಹೌದು
ಆ ಬಂಧನದಲ್ಲಿದ್ದಾನೆ, ಅವನಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಅವನು ಅವನ ಇದ್ರಲ್ಲಿ ಇಲ್ಲ ಅಂತ. ಅದನ್ನೆಲ್ಲ ನಂಬುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಆದ್ರೂ ಒಂದು ಮನಸ್ಸಿಗೆ ನೆಮ್ಮದಿ ಇದೆ, ಜೀವಂತ ಇದ್ದರೆ ನಾಳೆ ಇವತ್ತಲ್ಲ ನಾಳೆ ಬರ್ಬೋದು ಅಂತ ಹೇಳಿ.
ಹೌದು ಹೌದು. ಒಂದು ನ ಹೌದೌದು ಹೌದು. ಆ ನೋವು ಆ ಮನೆಯವರಿಗೆ ಗೊತ್ತು ಅಂತ ಹಾಗೆ.
ಆ ನೋವು ಅವರಿಗೆ ಗೊತ್ತು.
ಹೌದು ಹೌದು ಹೌದು.
ಯಾಕೆ ಬೆಳೆದ ಮಗ, ಅವನ ಬಗ್ಗೆ ಒಂದು ಸಾವಿರಾರು ಕನಸು ಕಟ್ಟಿಕೊಂಡಿರ್ತಾರೆ, ನಮ್ಮ ನನ್ನ ಮಗನ ಹಾಗೆ ಮಾಡ್ಬೇಕು, ನನ್ನ ಮಗ ಹೀಗೆ ಆಗ್ಬೇಕು ಅಂತ ಹೇಳಿ.
ಹೌದು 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 ಹೌದು.
ಕಷ್ಟಪಟ್ಟು ದುಡಿದು ಸಾಕಿದಂತ ಮಗ ಅಲ್ವಾ?
ಹೌದು.
ಅದರಿಂದ ಅಂತ ಒಂದು ಇದು ಇರ್ತದೆ.
ಹೌದು ಹೌದು ಹೌದು.
ಅದರಿಂದಾಗಿ ಅವರ ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇದ್ದಾರೆ.
ಹೌದು ಹೌದು.
ಅಂತ ಇಂಥ ಪೊಲೀಸರ ಪ್ರಯತ್ನಗಳು ಬರೀ ಒಳ್ಳೆಯ ರೀತಿಯಲ್ಲಿ ಮುಂದುವರೆದಿದೆ.
ಹಾ ಹಾ.
ಯಾಕಂದ್ರೆ ನೆಗ್ಲೆಕ್ಟ್ ಮಾಡುವಂತ ಪ್ರಶ್ನೆ ಇಲ್ಲ.
ಓಕೆ.
ಪೊಲೀಸ್ ಅಧಿಕಾರಿಗಳ ಮಾತಾಡುವಾಗಲೂ ಅದನ್ನ ಹೇಳ್ತಾರೆ, ಇವತ್ತಲ್ಲ ನಾಳೆ ನಮ್ಗೆ ಅದರಲ್ಲಿ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂತ ಹೇಳಿ.
ಹಾ, ಓಕೆ ಓಕೆ, ಧನ್ಯವಾದಗಳು ಸರ್ ಇಷ್ಟೆಲ್ಲ ಮಾಹಿತಿಗಾಗಿ.
ಹಾಗೆ thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.